ಗೈಸ್, ಟೈರ್ಗೆ ಮಾಡ್ಸಿದೀವಿ.
ಮೈಂಡ್ ಮಿಸ್ ಮಾಡ್ಕೋಬೇಡ.
ಟೈರಿಂದ ಶಾರ್ಟ್ ಆಗೈತೆ ನೋಡ್ರಿ ಇಲ್ಲಿ. ಎಲ್ಲಾರು ಅಂತಿರ್ಬೋದು ಇದೊಂದು ಡೈಲಾಗ್ ಬಿಟ್ರೆ ಏನ್ ಹೇಳಂಗಿಲ್ಲ ಅಂತ. ಇದು ಒಂದೇ ಡೈಲಾಗ್ ಹೇಳ್ತೀನಿ ಕೇಳ್ರಿ. ನಮ್ ದೋಸ್ತರು ಹೋಗಿ ನಾವ್ ಹೋಗಿ ನಮ್ ಕೈಯಾರ ಅಡ್ಗೆ ಮಾಡ್ಕೊಂಡ್ ತಿಂತೇವಲ್ಲ.
ಹುಡುಗಿನೂ ಮಾಡಂಗಿಲ್ಲ ಹಂಗ ಮಾಡೋಣ.
ಫೋನ್ ಹಚ್ಬೇಕಂದ್ರೆ ನೆಟ್ವರ್ಕ್ ಸತಕ್ಕೂ ಇಲ್ಲ. ಎದಕ್ ಚಾಕೋದ? ಸೇಫ್ಟಿಗೆ. ವಾ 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 ವಾ, ಪಂಚರ್ ಆಗ್ಬಿಟ್ಟೈತಿ ಗಾಡಿ. ಕೇಳ್ತೈತೆ ನಾವು ಒದ್ರೆ ಒದ್ರ. Hi guys, welcome back to another new video. So guys, ಇವತ್ತು ನಾವು ಎಲ್ಲಿ ಹೊಂಟೀವಪ್ಪ ಅಂತಂತಂದ್ರೆ ಔಟ್ಸೈಡ್ ಹೊಂಟೇವಿ. ಎಲ್ಲಂದ್ರೆ ಯಲ್ಲಾಪುರ ರೋಡ್ನಾಗ.
Who stopped you? ನಿಮ್ಮನ್ನು ತಡೆದಿರುವವರು ಯಾರು?
ನಮ್ಮ ಅಂಗಡಿ ಹುಡುಗರು ಎಲ್ಲರೂ ಒಂದು ಪ್ಲ್ಯಾನಿಂಗ್ ಹಾಕಿ ಹೊಂಟೇವಿ. ಅಂದ್ರೆ ಸೀಸನ್ ಮುಗಿತೈತಲ್ಲ, ಅದು ರಂಜಾನ್ ಆಗಲಿ ಅಥವಾ ಮತ್ತು ದೀಪಾವಳಿ ಆಗಿರಲಿ, ಸೀಸನ್ ಮುಗಿದಾದ್ಮ್ಯಾಗ ಒಂದು 2 ದಿನ ರೆಸ್ಟ್ ಮಾಡಿ ಒಂದಿನ ಎಲ್ಲಾರು ಹೋಗೋ ಪ್ಲ್ಯಾನ್ ಇಟ್ಕೊಂಡಿರ್ತೇವೆ. ಸೊ ಹಂಗೆ ಈ ಸಲನೂ ನಾವು ಲಕ್ಷ್ಮಿ ಇದು ಯಲ್ಲಾಪುರ ರೋಡಿಗೆ ಹೋಗೋ ಪ್ಲ್ಯಾನ್ ಇಟ್ಕೊಂಡಿವಿ. ಸೊ ಇವತ್ತು ನಮ್ಮ ಹುಡುಗ ಇವ ಆಲ್ರೆಡಿ ಬಂದು ನಿಂತಾನ ಕರ್ಯಾಕ. 8 ಗಂಟೆಗೆ ಬಂದಾನೆ. ಇವಾಗ ನೋಡಿದ್ರೆ ಟೈಮ್ 8:30. ಒಂದು ಅರ್ಧ ತಾಸು ಲೇಟ್ ಆಗಿಬಿಟ್ಟಿದೆ. ಯಾಕಂದ್ರೆ ನಿನ್ನೆ ನೈಟ್ ವರ್ಕೌಟ್ ಮಾಡಿ ಮನೆಗೆ ಬಂದು ಊಟ ಗೀಟ ಮಾಡಿ ಮಲ್ಕೊಳ್ಳೋ ಸ್ವಲ್ಪ ಲೇಟ್ ಆತ. ಸೊ ಇವತ್ತು ಬೆಳಗ್ಗೆ ಹೋಗೋದಿತ್ತು ವರ್ಕೌಟ್ಗೆ, ಆದ್ರೆ ಹೋಗೋಕ್ಕಾಗಲಿಲ್ಲ. ಸೊ ಗೈಸ್, ಇವತ್ತು ನಾವು ಸಂಜೆಗೆ ಹೋಗೋಣಂತೆ. ಬರ್ರಿ, ಏನೇನು ಆಗ್ತೈತೆಲ್ಲ ಮುಂದೆ ತೋರಿಸ್ತೀನಿ. ಸ್ಟೇ ಟ್ಯೂನಾಗಿರ್ರಿ. ಹಂಗೆ ಇನ್ಸ್ಟಾದಾಗೂ ರೀಲ್ಸ್ ಮಾಡೋಕ್ಕಾಗಂತಿಲ್ಲ, ಯೂಟ್ಯೂಬ್ದಾಗ ವೀಡಿಯೋ, ಯೂಟ್ಯೂಬ್ ವೀಡಿಯೋ ಅಂತೂ ಕೇಳಕ್ಕೆ ಹೋಗ್ಬೇಡ್ರಿ ನೀವು. ಎಲ್ಲರೂ ಹೋಗೋ ಟೈಮ್ನಾಗ ಅಷ್ಟೇ ಮಾಡ್ತೀನಿ. ಇನ್ಸ್ಟಾಗ್ರಾಮ್ನಾಗ ಅಂತೂ ಭಾಳ ಅಂದ್ರೆ ಭಾಳ ಡಿಲೇ ಇಟ್ಟೀನಿ. Sorry for delay. ಇವಾಗೆಲ್ಲ ಕಂಟಿನ್ಯೂ ಮಾಡ್ತೀನಿ. ನಿಮ್ಮ ಪ್ರೀತಿ ನಿಮ್ಮ ಪ್ರೋತ್ಸಾಹ ಯಾವತ್ತೂ ಹಂಗೆ ಇರಲಿ, ಇನ್ಮ್ಯಾಗೂ ಹಂಗೆ ಇರಲಿ ಅಂತ ಹೇಳ್ತೀನಿ. ಸೊ ಗೈಸ್, ಬರ್ರಿ ಹೋಗೋಣ. ಯಾವಸೆ ಸ್ಕೂಟಿ ಡಬಲ್ ಸ್ಟ್ಯಾಂಡ್ ಹಚ್ಚಾಕ ಬರ ಅಂತೆಲ್ಲ. ಯಪ್ಪ ಯಪ್ಪ ಯಪ್ಪ, ಹೊಡಿ ಹೊಡಿ, ಕಿಕ್ ಹೊಡಿ. ಗಾಡಿ ಸ್ಟಾರ್ಟ್ ಮಾಡ್ಬೇಕು ಫಸ್ಟ್. ಬೆಳಗ್ಗೆ ಎದ್ದ ಕೋಲ್ಡ್ ಸ್ಟಾರ್ಟ್ ಮಾಡಿಲ್ಲ ಅಂದ್ರೆ ಗಾಡಿ ಚಲೋ ಮಾಡಂಗಿಲ್ಲ ನಾನು. ಸ್ಟಾರ್ಟರ್ ಅಂತೂ ಹೊಡೆಯಂಗಿಲ್ಲ, ಕಿಕ್ ಹೊಡಿತೀನಿ. ಅಂದ್ರೆ ಇಂಜನಿಗೆ ಹೊಡ್ತಾದು ಬೀಳಂಗಿಲ್ಲಲ್ಲ. ತಡಿ, ರೇಸ್ ಕೊಡ್ಬೇಡ, ರೇಸ್ ಕೊಡ್ಬೇಡ, ರೇಸ್ ಕೊಡ್ಬೇಡ. ಶಂಟ ಗಾಂಡುಗಳು ಇದ್ದಂಗೆ ಇದ್ರಲ್ಲ, ಒಂದು ಸ್ವಲ್ಪ ಟೈಮಿಂಗ್ ಸೆನ್ಸ್ ಅದು ಶಂಟ್ ಗೊತ್ತಾಗಿಲ್ಲನೇ. ಅವ ನೋಡಲ್ಲ ನೇಪಾಳ, ಏ ನೇಪಾಳ ಗಾಂಡು, ಏ ನೇಪಾಳ
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ನೇಪಾಳ ಏನು ಇಲ್ಲ ಅದಾರ ನೋಡ್ರಿ ಇಲ್ಲಿ. ಮತ್ತು ತುನ್ಯಪ್ಪ ಇವೊಬ್ಬ ಲೇಟ್ ಮಾಡೋದು. 8:30ಗೆ ಹೋಗೋದು. ಈ ಟೈಮ್ ಎಷ್ಟಾತ?
9.
9, 9:30 ಮಾಡೋದು. ಗೊತ್ತು, ಪಕ್ಕ ಫಿಕ್ಸ್ ಗೊತ್ತಿತ್ತು. ಇವ್ರು ನೇಕರ್ನಾಗ ಒಬ್ಬ ಅದಾನಲ್ಲ, ಅವ್ರಿಬ್ರು ಜನ ಅದಾರ, ಬ್ಲ್ಯಾಕ್ ಜಾಕೆಟ್ ಹಾಕ್ಯಾರಲ್ಲ. ಇವ ಅಂತರೂ ದೊಡ್ಡ ಬರೀ ದೊಡ್ಡ ಇಷ್ಟು ಮಾತು.
ಮರಕ್ಕೆ ಮಾರು ಮಾರು ಸರ.
ಗಾಯ್ಸ್, ಸೀದಾ ನಿಮ್ಗೆ ರೋಡ್ನಾಗ ಸಿಗ್ತೇನೆ.
ಈಗ ಬಾರೋ.
ಸೊ ಗಾಯ್ಸ್, ನಾವು ಇವಾಗೆಲ್ಲ ಹೊಂಟಿವಿ. We are on the way. ಮುಂದೊಂದು ಗಾಡಿ ಹೋಗೈತಿ. ಇಲ್ಲಿ ನೋಡ್ರಿ, ಫುಲ್ ನೀರಿನ ಕ್ಯಾನ್. ಹಿಂದಿನ ಗಾಡಿನಾಗ ಅವ್ರ ನಮ್ಮ ಹುಡುಗರು ಬರ ಅಂತಾರ. ಅದ್ರೊಳಗೆ ಸಿಲಿಂಡ್ರ್ ಇದು ಅಂದ್ರೆ ಗ್ಯಾಸ್ ಅಡಿಗೆ ಮಾಡೋದು ಅದೈತಿ. ಚಿಕನ್ ಗಿಕನ್ ರೊಟ್ಟಿ ಗಿಟ್ಟಿ ಐತೆ. ಮುಂದೆ ಆ ಗಾಡ್ಯಾಗ ರೊಟ್ಟಿ ಅದಾವೆ. ಸೊ ಇಲ್ಲ ನಮ್ಮ ಕಡೆ ಗಾಡಿ ಹೊಡಿಯೋರು ಯಾರು ಇರ್ಲಿಲ್ಲ, ನಾನು ಹೊಡಿಬೇಕು. ಸೊ ನಿಮ್ಗೆ ಸೀದಾ ಅಲ್ಲಿ ಹೋಗಿ ಸಿಗ್ತೀನಂತ. ಏನಾದ್ರು ನಡಕ ಸಿನಿಮ್ಯಾಟಿಕ್ ಶಾರ್ಟ್ಸ್ ಅದು ಹಾಕೋದಿತ್ತಂದ್ರೆ ಹಾಕ್ತೀನಿ.
ಗೈಸ್, ಈಗ ಜಸ್ಟ್ ಕಲ್ಗಟ್ಟಿಗೆ ರೀಚ್ ಆದ್ವಿ. ಅಲ್ಲಿ ಚಿಕನ್ ಮಸಾಲಿ ಮತ್ತ ನಾಷ್ಟಾ ಸ್ವಲ್ಪ ಮಾಡಿ ಹಂಗ ಶಿರಳೆ ಫಾಲ್ಸ್ ಹೋಗುಣ. ಹೋಗ್ತಾ ದಾರಿ ಒಳಗ್ ಸಿಗ್ತೇವಿ. ಇಲ್ಲಿ ಬಿಟ್ಟು ಈಜುಕತ್ತಾನ ಇಲ್ಲಿ.
1 minute 37 seconds later. 2 hours later.
ಇಲ್ಲ ಮಣ್ಣ ಏನು.
ದೊಡ್ಡ ಅಂದ್ರೆ ದೊಡ್ಡ ಪಕ್ಕ ಆಗ್ಬಿಟ್ಟೈತೆ ನಮ್ಮ ಜೊತೆ. ಅಲ್ಲೇ ನೋಡೇನೋ ಎಲ್ಲ ಬರೋದೆಲ್ಲ ನಿಷೇಧಿಸಿದೆ ಅಂತಂತ ನೋ ಎಂಟ್ರಿ ಕೊಟ್ರ, ಆದ್ರೂ ಮುಕ್ಕಳು ಹಿಡ್ಸಿ ಬಂದೇ ಇಲ್ಲಿ ಒಳಗೆ. ಇಲ್ಲಿ ಬರೋದಕ್ಕೆ ಪೂರ್ತಿ ರೋಡ ಬಂದ್. ಮತ್ತ ಅದ್ರಾಗ ಬೇರೆ ಮಳಿ ಮಳಿ ಒಂದ್ ಬಂದೈತಿ, ಮಳಿ ದೊಡ್ಡ ಫ್ಲಾಪ್ ಆಗಂತೈತಿ.
ಅಷ್ಟು ಮೀರಿ ಹೋಗಿ ಅಂದ್ರೆ 500 ದಂಡ.
ಬರ್ರಿ, ಇನ್ನೂ ಊಟ ಗೀಟ ಮಾಡ್ಬೇಕು ನೂರ್ಲಿ. ಅವ ಸಾಮಾನೆಲ್ಲ ಅವ ಅಲ್ಲೇ ಅಡಿಗೆ ಆಗತ್ತಾವ. ಪಟ್ಟನ್ ಹೋಗಿ ಇನ್ನೂ ಚಿಕನ್ ಇಕನ್ ಮಾಡ್ಕೋಬೇಕು. ಮಳ್ಯಾಗ ಎಲ್ಲಿ ಮಾಡ್ತೇವೆ ಗೊತ್ತಾಗಂತಿಲ್ಲ. ಇನ್ನೊಂದ್ ಜೋರ್ ಪುಣ್ಯಾಗ ನಾವು ಕಟ್ಟಿಗೆ ಪಟ್ಟಿಗೆ ಇದ್ದ ಭರೋಸೆ ಇಟ್ಕೊಂಡ್ ಬಂದಿಲ್ಲ, ಗ್ಯಾಸ್ ತೊಗೊಂಡ್ಬಿಟ್ಟು ಭಾಳ ಒಳ್ಳೆ ಕೆಲಸ ಮಾಡಿವಿ. ಸೀದಾ ಹೋಗಿ ಏನೈತಲ್ಲ ಅದ್ ಮಾಡ್ಕೊಂಡ್ ತಿಂದ ಆಮೇಲೆ ಇನ್ನೊಂದ್ ಯಾವ್ದಾರ ಫಾಲ್ಸ್ ಚೆಕ್ ಮಾಡೋಣ, ನಿಯರ್ ಬೈ ಯಾವ್ದೈತಲ್ಲ ಅಲ್ಲಿ ಹೋಗೋಣ ಅಂತ ತೋರಿಸ್ತೇವೆ. ಸ್ಟೇಟ್ ಆಗಿರಿ ಒಂದ್ ಗಾಯ್ಸ್, ಇವಾಗ ಬಂದು ಜಸ್ಟ್ ಮಾಗೋಡಿಗೆ ರೀಚ್ ಆಗಿವಿ. ಇದು ಕರೆ ಹೇಳ್ಬೇಕಂದ್ರೆ ಅನ್ಪ್ಲಾನೆಡ್ ಟ್ರಿಪ್ ಆಗಿಬಿಟ್ಟೈತಿ. ಲಾಸ್ಟ್ ಟೈಮ್ ಹಂಗಾಗಿತ್ತು. ನಾವು ಇದಕ್ಕೆ ಧರ್ಮಸ್ಥಳ ಹೋಗಿದ್ವಲ್ಲ, ಧರ್ಮಸ್ಥಳ ಹೋಗಿ ಸೀದಾ ಮನೆಗೆ ಬರ್ಬೇಕಂತ ಪ್ಲಾನ್ ಇತ್ತು. ಸೊ ಅದಾಗಲಿಲ್ಲ. ಅಲ್ಲಿಂದ ನಾವು ಸೀದಾ ಮಡಿಕೇರಿಗೆ ಹೋದ್ವಿ. ಹುಡುಗರ್ಲಿ ಎಲ್ಲ ಹುರುಪು ಎಬ್ಬಿಸಿ ಮಡಿಕೇರಿ ಕರ್ಕೊಂಡು ಹೋದ್ರೆ ಹಂಗೆ ಇದು ಏನಾಗ್ಬಿಟ್ಟೈತಿ, ಶಿಳ್ಳೆಕಂತ ಬಂದು ಮಾಗೋಡಕ್ಕೆ ಬರೋ ಪ್ಲ್ಯಾನ್ ಆಗೈತಿ. ಇವಾಗ ಜಸ್ಟ್ ಬಂದು ನಿಂತೇವಿ. ಅವ್ರ ಗ್ಯಾಸ್ ಒಳಗೆ ಅಲಾವಿಲ್ಲ ಅಂತ ಹೇಳಂತಾರೆ, ತೊಗೊಂಡು ಹೋಗಾಕ ಹೋಗ್ಬೇಡ್ರಿ ಅನ್ನತ್ತಾರೆ. ಸೊ ಅವ್ರ ಕಡೆ ಸ್ವಲ್ಪ ರಿಕ್ವೆಸ್ಟ್ ಅದು ಮಾಡ್ಕೊಂಡು ಹೋಗೋದೈತಿ. ತೊಗೊಂಡು ಹೋಗಿ ಅಡುಗೆ ಗಿಡ್ಗೆ ಮಾಡ್ಕೊಂಡು ಊಟ ಗೀಟ ಮಾಡಿ ಫಾಲ್ಸ್ ಒಳಗೆ ಇಳಿದು ಡೌಟ್ ಐತಿ. ಯಾಕಂದ್ರೆ ನಾವು ಮಾಗುಡಿಗೆ ಬಂದೇವು. ಮಾಗುಡ್ದಾಗಂತೂ ನಮ್ಗೆ ಕೆಳಗೆ ಇಳ್ಯಾಕಂದ್ರೆ ಬಿಡಂಗಿಲ್ಲ, ದೂರಿಂದ ನೋಡೋದಿರ್ತೈತಿ. ಸೊ ಜಾಕೆಟ್ ಗಿಕೆಟ್ ಎಲ್ಲ ಹಾಕ್ಕೊಂಡು ಸ್ವಲ್ಪ ಎಲ್ಲ ನೋಡಿ ಏನೈತಲ್ಲ ಚಿಕನ್ ಐತಲ್ಲ ಮಾಡ್ಕೊಂಡು ತಿಂದು ನಿಮ್ಗೆ ಮಾಡ್ಕೊಂಡು ತಿನ್ಬೇಕಾದ್ರೆ ಸಿಗ್ತೇನಂತ. ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿರಿ. ಇವಾಗ 1700 ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಆಗ್ಯಾವ. 5000 ಕಂಪ್ಲೀಟ್ ಮಾಡಿರಿ ಪೂರ್ತಿ.
ಅಡ್ಡಡೆಡೆಡೆಡೆಡೆ, ಒಂದ್ ನಿಮಿಷ ನಿಂತ್ಕೋ. ಆಹಾ, ಒಳ್ಳೆ ಮೊಟ್ಟೆ ಹಿಡ್ದಿರೋ ಬೆಂಕಿ ಕೋಳಿದ್ರೆ ಕೊಡು, ಬಿಸಿಲಿಗೆ ಸೂಪ್ ಹಾಕಿ ಹಂಗೆ ಹೊಡ್ಕೊಂಡ್ಬಿಡ್ತೀನಿ.
10 seconds later.
ಅಲ್ಲೇ ಒಳಗೆ ಅಲಾವ್ ಕೊಡಲಿಲ್ಲ, ಒಳಗೆ ಹೋಗ್ಬೇಕು, ಅಲ್ಲಿ ಹೋಗಿ ಮಾಡ್ಬೇಕಂತಿತ್ತು ಪ್ಲ್ಯಾನ್. ಅಲ್ಲಿ ಅಲಾವ್ ಕೊಡಲಿಲ್ಲ. ಇನ್ನೊಂದು ಏನಂದ್ರೆ ಅಲ್ಲಿ ಫುಲ್ ಮಂಜು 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 ಆಗ್ಬಿಟ್ಟೈತೆ ಅಲ್ಲಿ ಇದ್ರ ಕಡೆ, ಮೇನ್ ಫಾಲ್ಸ್ ಕಡೆ. ವ್ಯೂ ಪಾಯಿಂಟ್ ಅಷ್ಟೇ ಐತಂತೆ, ಜಳಕ ಮಾಡೋಕ್ಕೂ ಸ್ಪಾಟ್ ಇಲ್ಲ ಅಂತೆ, ಮತ್ತು ಅಡ್ಗೆ ಮಾಡೋಕ್ಕೂ ಸ್ಪಾಟ್ ಇಲ್ಲ ಅಂತ. ಜಸ್ಟ್ ಹೋಗಿ ನೋಡಿ. ನಾ ಆಲ್ರೆಡಿ ಇಲ್ಲೇ ಬಂದಿದ್ದೆ ಒಂದು ಸಲ, ನೆಕ್ಸ್ಟ್ ಇನ್ನೊಂದು ಸಲನೂ ಬಂದೇನೆ ಮಾಗೋಡಿಗೆ. ಸೊ ಇಲ್ಲೊಂದು ಕಡೆ ನಮ್ಗೆ ಹೇಳ್ಯಾರ ಇಲ್ಲೇ ಅಷ್ಟೇ ಮಾಡ್ಕೋರಿ ಅಂತೇಳಿ. ಸ್ಮೋಕ್ ಅಲಾವಿಲ್ಲ, ಮತ್ತೊಳ್ಳೆ ಡ್ರಿಂಕ್ಸ್ ಅದು ಏನು ಅಲಾವಿಲ್ಲ. ಊಟ ಅದು ಮಾಡ್ಕೋರಿ, ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು. ನಮ್ಮ ಪ್ಲ್ಯಾನ್ ಐತಂದ್ರೆ ಇಲ್ಲೇ ನಿಂತ್ಕೊಂಡು ಅಡುಗೆ ಮಾಡ್ಕೊಂಡು ಅಲ್ಲೆಲ್ಲ ಮಾಡಂತಾರೆ ನಮ್ಮ ಹುಡುಗರು. ಫುಲ್ಲ ಕುಕ್ ಮೇಕರ್ಸ್ ಅದಾರ ನಮ್ಮ ಕಡೆ. ಅಡುಗೆ ಗಿಡಿಗೆ ಎಲ್ಲ ಚೊಕ್ಕ ಚೊಕ್ಕ ಕ್ವಾಲಿಟಿನಾಗ ಅಡುಗೆ ಮಾಡ್ತಾರೆ. ಸಾವ್ಜಿ ಸ್ಪೆಷಲಿಸ್ಟ್ ಮಾಡ್ತಾರೆ. ಚಿಕನ್ ತಿನ್ನೋಣ, ಚಿಕನ್ ತಿಂದೆ ಅಲ್ಲಿಂತರ ಫಾಲ್ಸ್ಗೆ ಹೋಗೋಣಂತ. ಊಟ ಗೀಟ ಮಾಡ್ಕೊಂಡು ಫಾಲ್ಸ್ಗೆ ಹೋಗಿ ಫಾಲ್ಸ್ನ ನೋಡ್ಕೊಂಡು ನಿಮ್ಗೆ ಸೀದಾ ಊಟ ಮಾಡ್ಬೇಕಾದ್ರೆ ಸಿಗ್ತಾನಂತೆ. ಇನ್ನೊಂದು ಸಲ ನೋಡ್ಕೊಂಬ್ರಿ.
ಏನ್ ಮಾಡ ಚೇರ್ವಾ ಮಾಡಂತ ಏನ್ ಮಾಡಂತೀವ?
ಚಿಕನ್.
ಅದ ಏನದ?
ಪಿಸ್ತಾ chicken.
Chicken gravy. Chicken gravy, ರೊಟ್ಟಿ, ಚಿಕನ್ ಗ್ರೇವಿ. ರೈಸಿಂದ ಅಕ್ಕಿ ತಂದಿರನ?
ತಂದೆ ತಂದೆ.
ಎಲ್ಲಿದಾವ?
ಒಳಗ.
ಎಷ್ಟು ಕುಡ್ ಖರ ಆಗ್ತೀವಳೆ.
ನಾವು ಗಿಚ್ಚಿಗಿಲಿಗಿಲಿ.
ಈಗ ಸ್ಮೆಲ್ ಚೊಕ್ಕ ಬರ ಅಂತದ ಅದು.
ಮತ್ತ ಮಾಡಿದ್ಮ್ಯಾಗ ಹೆಂಗಾಗ್ಬೋದು ವಿಚಾರ ಮಾಡ್ರು, ನಮ್ಮ ನಾರ್ಯಾ ಮಾಡತಾನೆ.
ಹೊಡೆದ್ ಬಿಡ ನನಗೆ ಒಂದ್ ಗಜ್ಜೆ.
ಗಿಚ್ಚಿಗಿಲಿಗಿಲಿ ಚಿಕನ್ ಹೊಡ್ರಿ ಕುಣೀರಿ ಅನ್ನೋದೇ.
ಸಾಜಿ ಸ್ಪೆಷಲಿಸ್ಟ್.
ಸೌಜಿ ಸ್ಪೆಷಲ್ ಇದೆ ನಮ್ ಕಡೆ, ಲಮಾಣಿ ಗಿಮಾಣಿ ಎಲ್ಲ ಸೌಜಿ.
ಖಾರ ಅದ್ರ ಉಳಿಸಿರ ಉಳಿಸಿರಿಲ್ಲ ಪಾಕೆಟ್ದಾಗ. ನಾಡ ಎಲ್ಲ ಖಾರದಾಗ ಕೆಂಪ್ ಕೆಂಪ್. ಎಷ್ಟು ಕೆಜಿ ಐತಿ ಇದು?
200 ಗ್ರಾಮ್ ಐತಿ ಸಂಟ ಅದ.
ಅರ್ಧ ಕೆಜಿ
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ಇಲ್ಲ ಇದು 200 ಗ್ರಾಮ್ ಚಿಕನ್, 2.5 ಕೆಜಿಗೆ 200 ಗ್ರಾಮ್ ಚಿಕನ್ ಹಾಕು ನೋಡಲ್ಲಿ.
ಚಿಕನ್ ಅಲ್ಲೋ, ಖಾರ ಪುಡಿ ಎಲ್ಲದೀನಿ.
ಮೆಣಸಿನ್ಕಿದೆ ಖಾರ ಪುಡಿ. ಅಯ್ಯಯ್ಯೋ, ಹೊಳ್ಳಿ ಮನಿ ಮಾಗುಡ್ಲಿಂತ ಮನಿ ಕಳ್ಸೋ ಪ್ಲಾನ್ ಇಲ್ವಾ ನಿಮ್ದು? ಇಲ್ಲೇ ಫಾಲ್ಸ್ ಒಳಗೆ ಎಲ್ಲ ಮಾಡ್ರಂತ
ಯಾವ ಇವು ಇವೆಲ್ಲ?
ಹಚ್ಚಿ ನಿಂತು ಮಾಡಂದ್ ಬಿಡ್ರ ಅವ್ರು ಸಾಜಿ ಮಂದಿ.
ಅದು ಕರ್ಬಿ ಒಳಗ ಆಗೋದು ಮೀನ್ ಏನಿದೆ ನೋಡಪ್ಪ ಪೂರಾ.
ನಡಿ ತಿನ್ನೋಬೇಕಾದ್ರೆ ಟೇಸ್ಟ್ ಹೇಳ್ತೇನೆ ಅಂದೆ ನಿಮಗೆ. ಏನೇನೋ ಏನೇನೋ ಮಾಡಾಕ್ತೀವಿ ನಾವು ಗಾಯ್ಸ. ಹೆಂಗೈತೆ ವಿಡಿಯೋ ಬ್ಲಾಗ್? ಚಲೋ ಅನ್ಸತ್ತಿದ್ದೀನಿಲ್ಲ? ಕಾಮಿಡಿ ಅನ್ಸತ್ತಿದ್ದೀನಿಲ್ಲ ನಿಮಗೆ?
ಸೌಜಿ ಸ್ಪೆಷಲ್, ಸೌಜಿ ಸ್ಪೆಷಲ್ ನಮ್.
वाह मोदी जी वाह वाह वाह।
ಟೇಸ್ಟ್ ನೋಡಿ ಹೇಳ್ತೇನೆ ತಡ್ರಿ ನಿಮ್ಗೆ. ಟೇಸ್ಟ್ ಫುಲ್ ಹೆವಿ ಆಗೈತಿ. ಫುಲ್ ಅಂಗಿ ಪಂಗಿ ಕಳೆದು ಕುಂತ್ಬಿಟ್ಟೇವೆ ನಾವು.
ಏ, ಉಳ್ಳಾಗಡ್ಡಿ ಕೊಳ್ಳಿ.
ಫುಲ್ ಏಕ್ ನಂಬರ್.
ತಮ್ಮ ಇಲ್ಲಿ ನೋಡಿಲ್ಲ ಸೂಳೆ ಮಕ್ಕಳೇ, ಮಗನ.
ಸಾವ್ಜಿ ದೋಸ್ತರು ಇರ್ಬೇಕು ಅನ್ನೋದು ಇದಕ್ಕ ನೋಡ್ರಿ. ಚಲೋತ್ನಾಗ ಅಡಿಗೆ ಅಡಿಗೆ ಮಾಡಿ ಕೊಡ್ತಾರೆ, ಚೊಕ್ಕ ಮಾಡ್ಯಾರ.
ಚಲೋ ಐತಿ.
ಅರೆ ಸೆಕ್ಸಿ ಏಕ್ ನಂಬರ್ ಆಗೈತಿ. ಹೆಂಗಾಗತ್ತೆ ಹೇಳ?
ಏ ದೇವಿ,
ಸೈಕ
ಮಾಡ್ದವ್ರ ಯಾರ?
ಇವ್ ನೋಡ್ರಿ ಫಾಲ್ಸಿಂದ ಹೆಂಗೈತೆ. ಯಾಕಿಟ್ಟಿಲ್ಲ ಏನಿಲ್ಲಪ್ಪ, ನೀರಾಗ ಆಟ ಆಡಿಲ್ಲ ಅಂದ್ರೆ ಇಲ್ಲಿ ಬಂದು ಇಲ್ಲಿ ಕರೆಕ್ಟಾಗಿ ನಿಂತ್ರ ಏನೋ ಒಂದು ಮಜಾ. ಮೊಬೈಲ್ನ ಹೆಂಗೆ ಕಾಣತೈತೆ ಗೊತ್ತಿಲ್ಲ, ಬಟ್ ರಿಯಲ್ ಆಗಿ ನೋಡಂತೀವಲ್ಲ, ಸೈಕ್ ಸೈಕ್ ಕಾಣತೈತಿ. ಏನೇ ಜೀವನದಾಗ ದುಡಿದ, ಹಬ್ಬ ಮಾಡೋದ, ಹುಡುಗರ ದೋಸ್ತ ಜೊತೆ ಅಡ್ಡಾಡೋದು, ಊಟ ಇಟ್ಟಲ್ಲ ಸೈಕ್ ಏಕ್ ನಂಬರ್. ಎಲ್ಲೆಲ್ಲಿ ಎಂತೆಂಥ ಫೈವ್ ಸ್ಟಾರ್ನಾಗ ಹೋಟೆಲ್ನಾಗ ಊಟ ಮಾಡಿದ್ರು ಈ ಸುಖ ಅಂದ್ರೆ ಸಿಗುದಿಲ್ಲ. ಎಲ್ಲಾರು ಅಂತಿರ್ಬೋದು ಇದೊಂದು ಡೈಲಾಗ್ ಟ್ರೈನ್ ಹೇಳಂಗಿಲ್ಲ ಅಂತ. ಇದೊಂದೇ ಡೈಲಾಗ್ ಹೇಳ್ತೀನಿ ಕೇಳ್ರಿ. ನಮ್ಮ ದೋಸ್ತರು ಹೋಗಿ ನಾವು ಹೋಗಿ ನಮ್ಮ ಕೈಯಾರ ಅಡ್ಗೆ ಮಾಡ್ಕೊಂಡು ತಿಂತೀವಲ್ಲ, ನಾ ಸೆಕೆಂಡ್ ಆಗಿ ತಿನ್ನೋದಿದೆ ಅಂದ್ರೆ ನಮ್ಮ ಮನೆ ಕಡೆನೇ ಒಂದು ಜಂಗಲ್ ಐತೆ, ಅಲ್ಲೇ ಹೋಗಿ ತಿಂದಿದ್ವಿ, ಅಷ್ಟೇ ಮಜಾ ಇದೆಯಲ್ಲ. ಇದು ಸಾವಜಿ ಸ್ಪೆಷಲಿಸ್ಟ್. ನಮ್ಮ ಹುಡುಗರು ಹಂಗದಾರ. ನಮ್ಮ ಹುಡುಗರ ಕಡೆ ರಿವ್ಯೂ ಕೇಳ್ರಿ. ಏ ಎಲ್ಲಾರು ತಗೊಳ್ರಿ. ಊಟ ಹೆಂಗಿತ್ತು ಊಟ?
ಗಿಚ್ಚಿ ಗಿಲಿಗಿಲಿ ಊಟ ಮಾಡಿ ವ್ಯೂ ನೋಡಕ್ ಬಂದೆ. ವ್ಯೂ ನೋಡ್ರಿ, ಬರೀ ಸೈಕ್ ಸೈಕ್.
ಅಣ್ಣ ಊಟ ಹೆಂಗಿತ್ತು?
ಹಾ,
ಹುಡುಗಿನೂ ಮಾಡಂಗಿಲ್ಲ, ಹಂಗ ಮಾಡ ನಮ್ಮ ಹುಡುಗ.
ಯಾವ ಹುಡುಗಿ ಕೈಯಾಗ ಅಡಿಗೆ ಮಾಡಕ್ಕಾಗಲ್ಲ, ಆಪರ್ರೆ ಮಾಡೋಣ ಅಂತ ಸೈಕಿತ್ತ. ಯಾಕೆ ಸುಳ್ಳು ಹೇಳಿ ನಿಮ್ಗೆ ಹೇಳಂತ, ನಿಮ್ಗೆ ಮುಂದೆ ಮಾತಾಡೋದ ಅಂತ ಹೇಳಂತಿಲ್ಲ. ಮಸ್ತ್ ಹಚ್ಚಿ ನಿಂತ ಕಟ್ಟದೆ ಫಾಲ್ಸ್ ನೋಡಂತೀವಿ, ಸ್ವಲ್ಪ ಹೊತ್ತು ಫಾಲ್ಸ್ ನೋಡೋದೆ. ಮತ್ತು ಇವತ್ತಲ್ಲ ನಾಳೆಲ್ಲ ನಾಡ್ದೆ ನಮ್ದು ಅಂಗಡಿಗೆ ಯಾರು ಫಸ್ಟ್ ಬಂದಾರ ಯಾರು ಸೆಕೆಂಡ್ ಬಂದಾರ ಅಂದ್ರೆ ಹೈಯೆಸ್ಟ್ ಕಸ್ಟಮರ್ ಮಾಡಿದ್ರೆ ಪ್ರೈಸ್ ಐತಿ. ಯಾರು ಫಸ್ಟ್ ಬಂದಿರ್ತಾರೆ ನೀವೇ ಕಮೆಂಟ್ ಮಾಡ್ರಿ, ನೀವು ಕಮೆಂಟ್ ಮಾಡಿ ಹೇಳ್ರಿ. ಫಸ್ಟ್ ಯಾರು ಬಂದಾರ ಸೆಕೆಂಡ್ ಯಾರು ಬಂದಾರ ಅಂತ ನಿಮಗೂ ಗೊತ್ತಾಗ್ತೈತಿ. ಇಲ್ಲೇ ಮುಖ ನೋಡ್ಬಿಡ್ರಿ ಉಕ್ರದ ಎಲ್ಲಾರ್ದು. ಇವ ಪರ್ಷ, ಇವ ಸಾಯ, ಇವ ಉಜ್ಜು, ಇವ ಮೊನ್ನೆ, ಇವ ನಾರೇ, ಇವ ಯುವರಾಜಣ್ಣ, ಇದು ನಾನು ನಿಮ್ಮಣ್ಣ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲ.
ಹೆಂಗೈತಿ ಡೈಲಾಗ್? ಸೊ ಗಾಯ್ಸ್, ಇದಿತ್ತು ನಮ್ದು ಟ್ರಿಪ್, ಮಾಗೋಡಿನ ಟ್ರಿಪ್. ಆದ್ರೂ ಚಲೋ ಐತೆ, ಮಜಾ ಬಂತ. ಯಾರ್ಯಾರಿಗೆ ಹೆಂಗೆ ಅನ್ಸೈತೆ ಗೊತ್ತಿಲ್ಲ, ಬಟ್ ನನಗಂತೂ ಸ್ವಲ್ಪ ಚಲೋ ಅನ್ಸೈತಿ. ನಾವ ಬಂದೆ ನಾವ ಅಡಿಗೆ ಮಾಡ್ಕೊಂಡ್ ತಿಂದು ಹೋಗ್ತೀವಲ್ಲ, ಬಾರಿ ಈಗ ನಂಬರ್ ಹೆಂಗಿತ್ತು
ನಿಮ್ದು ಯಾರೇ ಇಂತ ಮಾನಸಿಕ ಸುಳೆ ಮಕ್ಳು ದೋಸ್ತ್ ಇದ್ರೆ ಬಂದ್ ಹೋಗ್ರಿ ಇಂತ ಜಾಗಕ್ಕೆ, ಮಸ್ತ್ ಎಕ್ಸ್ಪೀರಿಯನ್ಸ್.
ಬಂದ್ ಹೋಗಿರಿ.
ಚೊಕ್ಕ ಮಜಾ ಮಾಡ್ರಿ.
ಸೊ ಗಾಯ್ಸ್, ಯಾರ್ಯಾರು ಇನ್ನು ಮಟ್ಟ ವಿಡಿಯೋ ನೋಡಂತೀರಿ ಎಲ್ಲರೂ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್ ಮಾಡ್ರಿ. ನಿಮ್ಮ ದೋಸ್ತಗೂ ಶೇರ್ ಮಾಡ್ರಿ, ಹೆಂಗೈತೆ ಅಂತ ಹೇಳಿ ಕಮೆಂಟ್ನಾಗ ತಿಳಿಸ್ಕೊಡ್ರಿ. ನೀವೇನೇನೆ ಒಂದೊಂದು ಕಮೆಂಟ್ ಮಾಡ್ತಿರಲ್ಲ, ಅದು ನಮ್ಗೆ ಭಾಳ ಪ್ರೋತ್ಸಾಹ ಕೊಡ್ತೈತಿ ಇನ್ನೂ ವಿಡಿಯೋ ಮಾಡೋಕೆ. ಸೊ ಇನ್ಮ್ಯಾಗಿಂತರ ಇನ್ಸ್ಟಾಗ್ರಾಮ್ದಾಗೂ ಕನೆಕ್ಟ್ ಆಗಿರ್ತೀನಿ. ಸೊ ಇಲ್ಲಿ ಏನಿಲ್ಲ, ಸೀದಾ ಮನೆಗೆ ಹೋಗಿದೆ. ಮನೆಗೆ ಹೋಗಿ ನಿಮ್ಗೆ ಇಲ್ಲೇ ಎಂಡ್ ಮಾಡಿದ್ರು, ಇಲ್ಲೇ ಎಂಡ್ ಮಾಡಿದೆ ಮನೆ
ಊಟ ಮಾಡೋದ್ ಮರೆತ್ರು ಸಬ್ಸ್ಕ್ರೈಬ್ ಮಾಡೋದ್ ಮರಿಬ್ಯಾಡ್ರಿ ಒಟ್ಟೆ.
ನಿಮ್ಮ ಮನಿಗ್ ತೊದಲು
ಇದೊಂದ್ ಮಾತು ನೆನಪಿಟ್ಕೋರಿ. ಲೈಕ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಅಷ್ಟೇ.
ತಿಳ್ಕೊ. ಹುಡುಗರು ಡೇಂಜರ್ ಅದಾರ, ಸಪೋರ್ಟ್ ಮಾಡ್ರಿ ಅಷ್ಟೇ. ಹಂಗಂತೇಳಿ ವಾರ್ನಿಂಗ್ ಕೊಡಂತಿಲ್ಲ, ನಿಮ್ಗೆ ಇದು ಬಿಟ್ಟಿದೆ, ನೀವು ಮಾಡ್ತೀರ ಅಂತ ನನಗೆ ಗೊತ್ತೈತಿ. ಸೊ ಗಾಯ್ಸ್, ಇವಾಗೇನಿಲ್ಲ, ಸೀದಾ ಮನೆಗೆ ಹೋಗೋದ. ನೋಡ್ರಿ ಯಾವ ಪರಿ ಅದಾವ ಇವನ್ನೆಲ್ಲ ಇಳಿದ ಇಲ್ಲಿ ಹೆಂಗೆ ಹೋಗ್ಬೇಕಂದ್ರೆ ಸರಿ ಸರಿ ಹಿಂಗೋ ಹಿಂಗೆ ಸ್ಟ್ರೇಟ್ ಹೋಗಿ ಹಲ ಹತ್ತಬೇಕೆ. ನಮ್ಮ ಗಾಡಿ ಇಲ್ಲಿಂದ ಒಂದು ಅರ್ಧ 1 ಕಿಲೋಮೀಟ್ರ್ ದೂರನೇ ಐತಿ. ಸೊ ಗಾಡಿ ಚಲೋ ಮಾಡ್ಕೊಳ್ಳೋದ, ಸೀದಾ ಹುಬ್ಳಿಗೆ ಹೋಗೋದ.
ಕೂತ್ಕೊಳ್ಳಲ್ಲಿ.
ಹಲೋ ಫ್ರೆಂಡ್ಸ್, ಇಲ್ಲಿ ನಾವು ಮಾಗೋಡ್ ಫಾಲ್ಸ್ ಅಂತ ಹೊಳ್ಳಿ ಹೋಗಾತಿದ್ವಿ. ನಾವು ಮುಂದ್ ಹೋದ್ವಿ. ಇಲ್ಲಿ ನಮ್ದ ವಿಜಯವಾಡ ಗಾಡಿ ಪೆಟ್ರೋಲ್ ಖಾಲಿ ಆಗಿರ್ಬೇಕ.
ನಮ್ದು ಎರಡು ಗಾಡಿ ಬಂದೇ ಇಲ್ಲ, ಭಾಳ ಹೊತ್ತಾಗೈತಿ.
ಭಾಳ ಹೊತ್ತಾತೆ.
ಅದ್ರ ಸಂಬಂಧ ನಾವು ಕಾದ್ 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 ಸಾಕಾತ. ನನ್ನ ಗಾಡಿನೂ ಬ್ಲಿಂಕ್ ಆಗತ್ತೈತಿ ಅವಾಗ. ಮತ್ತೇನು ಮಾಡಿಬಿಟ್ಟು ಅಲ್ಲೇ ಪೆಟ್ರೋಲ್ ಕೇಳಿದ್ರೆ ಅವ್ರು ಅಂತಂದ್ರೆ ನಮ್ಮ ಕಡೆನೇ ಐತಿ ತಗೋತೀರ ಅಂತ. 1 ಲೀಟ್ರಿಗೆ 110 ರೂಪಾಯಿ ಐತಲ್ಲ, 1 ಲೀಟ್ರ್ 120 ರೂಪಾಯಿ ಅಂತ, 102 ರೂಪಾಯಿ ಐತಲ್ಲ, 120 ರೂಪಾಯಿ ಅಂದ್ರೆ ರೊಕ್ಕ ಹೋದ್ರೆ ಹೋಗಲ್ದಾಕ. ಇನ್ನೊಂದು ಮಾತು ಹೇಳ್ತೀನಿ ನಿಮ್ಗೆ, ಇಲ್ಲಿ ಔಟ್ ಸೈಡ್ ಅದು ಏನಾರ ಬಂದಿರ್ತಾರಲ್ಲ, ಪೆಟ್ರೋಲ್ ಕ್ಯಾರಿ ಮಾಡ್ಕೊಂಬರ್ರಿ, ಭಾಳ ಅಂದ್ರೆ ಭಾಳ ಒಳ್ಳೇದು. ನಮ್ಮ ಹುಡುಗರು ಎಲ್ಲಾದ್ರೂ ಗೊತ್ತಿಲ್ಲ. ಸೊ ಹೊಂಟೇನು ವಾಪಸ್ ರಿಟರ್ನ್ ವಾಪಸ್ ಅಲ್ಲಿ ಹೊಂಟೇನೋ. ನಮ್ಮ ಒಂದು ಹುಡುಗಗೆ ಅಲ್ಲೇ ನಿಂದಿರ್ಸ್ಕೊಂಡೆ ಪೆಟ್ರೋಲ್ ಬಂದ್ರೆ ಎಲ್ಲಿ ತೊಗೊಂಡಿದ್ವಲ್ಲ ಅಲ್ಲೇ ಎಂಟ್ರಿ ಎಲ್ಲಿ ಇತ್ತಲ್ಲ ಅಲ್ಲಿ ನಿಂದಿರ್ಸ್ಕೊಂಡ್ ಬಂದೇನಿ. ಒಳಗೆ ಒಂದು 4 ಕಿಲೋಮೀಟರ್ 5 ಕಿಲೋಮೀಟರ್ ಐತಿ, ಇವ್ರೆಲ್ಲಾರ ಗೊತ್ತಿಲ್ಲ. ಫೋನ್ ಹಚ್ಬೇಕಂದ್ರೆ ನೆಟ್ವರ್ಕ್ ಇಲ್ಲ. ಸೊ ಗೈಸ್, ಅಲ್ಲಿ ಹೋಗಿ ಪೆಟ್ರೋಲ್ ಗಿಟ್ರೋಲ್ ಎಲ್ಲ ಹಾಕಿ ವಾಪಸ್ ರಿಟರ್ನ್ ಊರಿಗೆ ಹೋಗ್ತಿರ್ತೀವಲ್ಲ, ಅವಾಗ ತೋರಿಸ್ತೀನಿ ಅಂತ ಏನಾಗತ್ತೆ ಅಂತ ಹೇಳಿ. ಸೊ ಸ್ಟೇಟುನಾಗಿರಿ.
2 hours later.
ಏನ್ ಮಾಡೋದು ಈಗ ಮತ್ತೆ?
ಏನ್ ಮಾಡೋದು ಇಲ್ಲಿ ಅಡ್ಜಸ್ಟ್ ಮಾಡ್ತೇನೆ ಅಂದ್ರೆ ಅವಾಗ.
ಹವಾ ಹಾಕಾಕ
ಹಾ, ಪೂರ್ತಿ ನೆಲಕ್ಕತ್ತೈತಿ ಗಾಡಿ.
ಪೆಟ್ರೋಲ್ ಪೆಟ್ರೋಲ್
ಒಬ್ಬನ ದುಡ್ಕೊಂಡು ಹೊಂಟ್ರು ಟೈರ್ ಪೂರ್ತಿ ಒಳಗಡೆ ಆತೈತಿ ಅದು.
ಯಾವ್ದೇ ದೇವ್ ಅದಲ್ಲ, ಅದನ್ನ ಮೇಂಟೈನ್ ಮಾಡಿಲ್ಲ ಅಂದ್ರೆ ಹಿಂಗ.
ಅವಾಗ ಹೇಳಿದ್ವಿ ಹಗುರ್ ಹೊಡಿಪ್ಪ ಅಂದ್ರ ಹೊಡಿಲಿಲ್ಲ.
ನಾನು ನಿನಗೆ 100 ಸತಿ ಹೇಳ್ಕೊಂಬರತ್ತೀನಿ, ಸ್ವಲ್ಪ ಸರ್ವಿಸ್ ಬಿಡ್ಕೊ.
ಇಲ್ಲಿ ನೋಡ್ರಿ, ಒಂದ್ ಗಾಡಿ ಪಂಚರ್ ಆಗೈತಂತಲ್ಲಿ ಗಾಡ್ನ್ಯಾಗ.
ಅಲ್ಲ, ಒಂದ್ಸಲ ಅಲ್ಲ, ಆಗ್ಲೇ ಹೋಗೇನು ಪೆಟ್ರೋಲ್ ತೊಗೊಂಬಂದೆ ನಾನು.
ಪೆಟ್ರೋಲ್ ಖಾಲಿ ಆಗೈತಂದ್ರ ಪೆಟ್ರೋಲ್ ತಂದ್ವಿ ನಾವ್.
ಅಯ್ಯೋ, ಎಲ್ಲಿ ಹೋಗಿದ್ದೆ ನಾನು?
ಪೆಟ್ರೋಲ್ ಹಾಕ್ಸೇನು.
ಎಲ್ಲೋ ನೀ ಪೆಟ್ರೋಲ್ ತರಕ್ ನನಗೆ ಹೇಳಿಲ್ಲ, ನನಗೆ ಗೊತ್ತೈತಿ. ಪೆಟ್ರೋಲ್ ಏನ್ ಶಾರ್ಟ್ ಅನ್ನತ್ತಿದ್ರಲ್ಲ, ಪೆಟ್ರೋಲ್ ಖಾಲಿ ಆಗಿರ್ಬೇಕು ಬಿಡ ಅಂತ. ಎಷ್ಟು ತಾಸು ನಿಂತೇನೆ ಹೇಳ ಅಲ್ಲಿ, ಭಾಳ ತನ ನಿಂತೇನೆ ಬರ್ಲಾರ್ದಕ್ಕೆ.
ಈ ಗಾಡಿದ ಪೆಟ್ರೋಲ್ ಖಾಲಿ ಆಗೈತೆ ಅಂತ ಮಾಡಿದ್ವಿ, ಬಟ್ ಈ ಗಾಡಿ ಪಂಚರ್ ಆಗ್ಬಿಟ್ಟೈತಿ ಈ ಗಾಡಿ.
ಕೇಳ್ತೈತೆ ನಾವು ಒದ್ರೆ ಒದರ್ತಿ.
ಗೈಸ್, ಟೈರ್ಗೆ ಮಾಚಿಡಿ.
ಮಾಡ್ಕೋಬೇಡ. ಟೈರಿಂದ ಶಾರ್ಟ್ ಆಗೈತೆ ನೋಡ್ರಿ ಇಲ್ಲಿ. ಇಂಥ ಒಟ್ಟು ಏನಾರ ಒಂದು ಆಗತ್ತಾವ. ನಾವೇನೋ ತಿಳ್ಕೊಂಡ್ ಬಂದ್ವಿ ಪೆಟ್ರೋಲಿನ ಶಾರ್ಟ್ ಆಗೈತೆ ಅಂತೇಳಿ, ಪೆಟ್ರೋಲ್ ಅಲ್ಲ, ಪಂಚರ್ ಆಗ್ಬಿಟ್ಟೈತೆ. ಪಂಚರ್ ಆಗಿ ಟೈರ್ ದೊಡ್ಡ ಶಾರ್ಟ್ ಆಗ್ಬಿಟ್ಟೈತಿ. ಹವಾ ಹಾಕ್ಸಕ ಟ್ರೈ ಮಾಡಿದ್ವಿ, ಹವಾನು ಕುಂದ್ರಿಲ್ಲ ಅದು. ಎಷ್ಟು ದೂರ ಹೊಡಿಬೇಕು ಏನು ಗೊತ್ತಿಲ್ಲ. ಒಂದ್ರಾಗ 4 ಜನ ಇಲ್ಲಿ ನೋಡ್ರಿ, ಇದು ಕಂಡೀಷನ್ ಇಲ್ಲ ಏನಿಲ್ಲ ಗಾಡಿ. ಇದ್ರಾಗ 4 ಜನ. ರಾತ್ರಿ ನೋಡಿದ್ರೆ 6:30 ಐತಿ. ಈ ಪರಿ ಕತ್ಲ, ಫುಲ್ ಜಂಗಲ್ ಮೇ ಮಂಗಲ್. ನಾವು 3 ಜನ.
ಬಂತಂದ್ರ ಲಗ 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 ಲಗ.
ಈಗ ಆಗ ಹೇಳಪ್ಪ ಕಟ್ರನ ಹೋಗಿ ನಿಮ್ಮ.
ಏ ಹಗುರೋಡಿಪ್ಪ ನೀ ಲಕ ಲಕ ಲಕ.
ಮತ್ ನೋಡ್ರಿ, ಮತ್ತೊಂದ್ ದೊಡ್ಡ ಲಪಡ.
ಗಾಯ್ಸ್, ಮಜಾ ಬರತೈತಿ ಅವ್ರು ನಡ.
ಅಲ್ಲಿ ಈಗ ಅಂಗಡ್ಯಾಗ ಚಾ ಕುಡ್ದೇವೆ, ಅಲ್ಲಿ ಗ್ಯಾಸ ಮರ್ತ್ ಬಂದ್ಬಿಟ್ಟೇವೆ.
ಐತಿ.
ಅವನ ಅಡ ಇಂಥ ಹೆಂಗಿಲ್ಲಪ್ಪ ಇನ್ ಮ್ಯಾಗಿತ್ರಿ. ವರ್ಸ್ಟ್ ಎಕ್ಸ್ಪೀರಿಯನ್ಸ್ ನೋಡ್ರಿ. ಮತ್ತೆ RETURN ನನಗೆ 2 ಸತಿ ಆಗಿತ್ತು. ಒಂದ್ಸಲ ಎಲ್ಲಂದ್ರೆ ಪ್ರಯಾಗರಾಜ್ ಹೋಗಿ ಹೊಳ್ಳಿ ಬರ್ಬೇಕಾ ಟ್ರೈನಾಗ, ಇನ್ನೊಂದು ಇಲ್ಲೇ ನೋಡ್ರಿ. ಚಾಕುದ ಹತ್ತಿಲ್ಲ ಇಲ್ಲ ಟ್ಯಾಗ್ ಬಾ. ಯಪ್ಪ, ಎಂತ ಎಕ್ಸ್ಪೀರಿಯನ್ಸ್. ಕಾಂತಾರ ಕಾಂತಾರ ಕ್ಲೈಮ್ಯಾಕ್ಸ್ ಕಂಡಂಗ ಕಾಣದಿದೆ. ಗಾಡಿ ಹಾಲ ತಗ್ಗು ನೋಡ. ಬಾ ಬಾ, ಎದಕ್ ಚಾಕೋದ?
ಸೇಫ್ಟಿಗೆ.
ಬಾ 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 ಬಾ.
ಸೇಫ್ಟಿಗೆ ಹಿಡ್ಕೊಂಡೆ ಚಾಕು.
ಸೇಫ್ಟಿ ಏನಾರ ಬಂತಂದ್ರ ಪೊಯ್ ಪೊಯ್ ಮಾಡಾಕೆ ಸೈಕ್ ಐತಿ.